ಶ್ರೀ ಕಾವೇರಮ್ಮೆ ಕೊಡವ ಮತ್ತು ಅಮ್ಮ ಕೊಡವ ಹಿತರಕ್ಷಣಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಲೋಕ ಕಲ್ಯಾಣಕ್ಕಾಗಿ ಜನವರಿ 15 ರಂದು ಕಾವೇರಿ ಕ್ಷೇತ್ರವಾದ ಭಾಗಮಂಡಲದ ಟ್ರಸ್ಟ್ನ ಜಾಗದಲ್ಲಿ 12ನೇ ವರ್ಷದ ಚಂಡಿಕಾ ಹೋಮವನ್ನು ಒಳಗೊಂಡಂತೆ ವಿವಿಧ ಪೂಜಾ ಕಾರ್ಯಗಳು ನಡೆಯಲಿವೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಮುದ್ದಂಡ ಬಿ ದೇವಯ್ಯ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಅವರು, ಅಂದು ಬೆಳಿಗ್ಗೆ 7 ಗಂಟೆಯಿಂದ ಶ್ರೀ ಗಣಪತಿ ಹೋಮ, ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ, ಶತರುದ್ರ ಪಠಣ ಹಾಗೂ ಚಂಡಿಕಾ ಹೋಮ ನಡೆಯಲಿದೆ. ಜಿಲ್ಲೆಯ ಕೊಡವ ಮತ್ತು ಅಮ್ಮ ಕೊಡವ ಜನಾಂಗ ಬಾಂಧವರು ಒಂದಾಗಿ ಸೇರಿ ಟ್ರಸ್ಟ್ನ ಸಹಯೋಗದಲ್ಲಿ ಚಂಡಿಕಾ ಹೋಮವನ್ನು ಆಯೋಜಿಸಿಕೊಂಡು ಬರಲಾಗ್ತಾ ಇದೆ ಎಂದು ತಿಳಿಸಿದರು.
ಕಾವೇರಿ ಕ್ಷೇತ್ರದಲ್ಲಿ ಉತ್ತರಾಯಣ ಕಾಲ ಪ್ರಾರಂಭ, ದಕ್ಷಿಣಾಯನ ಕಾಲದ ಕೊನೆಯ ದಿನ, ಮಕರ ಸಂಕ್ರಾಂತಿ ಮಾರನೇ ದಿವಸ, ಒಂದು ಪುಣ್ಯಕಾಲದಲ್ಲಿ ಭಾಗಮಂಡಲದ ಭಗಂಡೇಶ್ವರ ಕ್ಷೇತ್ರದ ಕಣಿಕೆ ಹೊಳೆಯ ಬದಿಯಲ್ಲಿ ಕಳೆದ 12 ವರ್ಷದಿಂದ ಪೂಜೆಯನ್ನು ಮಾಡ್ತಾ ಬರ್ತಾ ಇದ್ದೇವೆ. ಪೂಜೆ ಮಾಡೋದಕ್ಕೆ ಕಾರಣಗಳು ಅಂದರೆ, ಕೆಲವು ಪ್ರಶ್ನೆಗಳು ಮಡಗಿದಾಗ ಕೆಲವು ಆ ಲೋಕಲ್ ಅಲ್ಲಿಯ ಸ್ಥಳೀಯವಾಗಿ ಆದಂಥ ತಲಕಾವೇರಿ ಮತ್ತು ಭಾಗಮಂಡಲದಲ್ಲಿ ಆದಂಥ ಕೆಲವು ಘಟನೆಗಳಿಂದ ಇಡೀ ಮಾನವ ಕುಲಕ್ಕೆ ಸಮಸ್ಯೆ ಇದೆ. ಅದು ವಿಶೇಷವಾಗಿ ಕಾವೇರಿ ನದಿ ಹುಟ್ಟಿ, ತಲಕಾವೇರಿಯಲ್ಲಿ ಹುಟ್ಟಿ, ತಮಿಳುನಾಡಿನಲ್ಲಿ ಕುಂಭಹಾರದಲ್ಲಿ ಹೋಗಿ ಇಲ್ಲಿ ಸಮುದ್ರ ಸೇರಿಕೊಂಡು ಅಲ್ಲಿಯವರೆಗೆ ಬರ್ತಕ್ಕಂಥ ಮತ್ತು ಈ ಭಾಗದಲ್ಲಿ ಮಂಡ್ಯ, ಮೈಸೂರು ಇರ್ಬೋದು, ಬೆಂಗಳೂರುವರೆಗೆ ನೀರು ಹರಿತಾ ಎಲ್ಲರಿಗೂ ದೋಷಗಳಿದೆ ಅಂತ ಹೇಳಿ ಕಂಡು ಬಂದಿದ್ದರಿಂದ ಕೃಷ್ಣ ಸಹಿತ ಯಜುರ್ವೇದ ಯಾಗವನ್ನು ಮಾಡಬೇಕು ಅಂತ ಹೇಳಿ ಪ್ರಶ್ನೆಯಲ್ಲಿ ಬಂದದನ್ನು ಅನುಸರಿಸಿ ನಾವು ಕೆಲವು ಜನರು ಸೇರಿಸಿಕೊಂಡು ಈ ಪೂಜೆಯನ್ನು ಮಾಡೋದಕ್ಕೆ ಸಾರ್ವಜನಿಕವಾಗಿ ದೇಣಿಗೆಯನ್ನು ಸಂಗ್ರಹ ಮಾಡಿ ಇದಕ್ಕೆ.
ಗೋಷ್ಠಿಯಲ್ಲಿ ಟ್ರಸ್ಟ್ನ ಖಜಾಂಚಿ ತೋಲಂಡ ಸೋಮಯ್ಯ, ಟ್ರಸ್ಟಿಗಳಾದ ನಾಯಕಂಡ ಅಯ್ಯಣ್ಣ, ನೆರೆಯಂಡಮ್ಮಡ ಪ್ರಭು, ಹಂಚೆಟ್ಟಿರ ಮನು ಮುತ್ತಪ್ಪ ಹಾಗೂ ಕುಕ್ಕೇರ ಶ್ಯಾಮಲ ಪಾಲ್ಗೊಂಡಿದ್ದರು.